ನೆಕ್ಸ್ಟ್ ಈ ಒಂದು ಮಠದಲ್ಲಿ ಈಗ ಈ ಪೇಯ್ನ್ ಕಿಲ್ಲರು ಸಾಮಾನ್ಯವಾಗಿ ಮೊಣಕಾಲು ನೋವು, ಕೀಲು ನೋವು, ಕಾಲು ನೋವು, ಬೆನ್ನು ನೋವು, ತಲೆನೋವು, ಮೈಗ್ರೇನು, ಈವನ್ ಚೇಳು ಕಚ್ಚಿದ್ರು ಸಹ ಸರ್ ಒಂದು ಚಮಚದಲ್ಲಿ ಇದನ್ನು ನಾಲ್ಕನೇ ಹಾಕೊಂಬಿಟ್ಟು ಆ ಚಮಚದಡಿಗೆ ಮೇಣ ಬಿಚ್ಚಿ ಅಥವಾ ದೀಪದಲ್ಲಿ ಕಾಯಿಸ್ಬಿಟ್ಟು ಆ ಕುದೀತಿರ್ತಕ್ಕಂಥ ಎಣ್ಣೆಯನ್ನು ಚೇಳು ಕಚ್ಚಿದ ಜಾಗದಲ್ಲಿ ಹಾಕಕ್ಕಂಥ ವಿಷ ಇಮ್ಮಿಡಿಯೇಟ್ಲಿ ಇಳಿತಕ್ಕಂಥ ಕೆಲಸ ಈ ಒಂದು ಎಣ್ಣೆಯಿಂದ ಆಗುತ್ತೆ. ಅಷ್ಟು ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ರಾತ್ರಿ ಮಲಗುವಾಗ ಮೊಣಕಾಲು ನೋವು ಇರ್ಬೋದು, ಕೈ ನೋವು ಇರ್ಬೋದು, ಗೋಣು ನೋವು ಇರ್ಬೋದು, ಹಚ್ಕೊಂಡ್ಬಿಟ್ಟು ಮಲಗಿ ಬೆಳಗಿನ ಜಾವ ಕುದಿ ಬಿಸಿ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಹಚ್ಚಿದಂಥ ಒಂದೇ ದಿನದೊಳಗಡೆ ಇದ್ರ ರಿಸಲ್ಟನ್ನು ಕಾಣ್ತಕ್ಕಂಥ ಕೆಲಸ ಇಲ್ಲಿ ಒಂದು ಆಗ್ತಾಯಿದೆ. ಈ ಪೇಯ್ನ್ ಕಿಲ್ಲರ್ ಬಂದ್ಬಿಟ್ಟು ಸಾಮಾನ್ಯವಾಗಿ ಮೋಲು, ವಾಲಿನಿ ಈ ರೀತಿ ಒಂದು ಪೇಯ್ನ್ ಕಿಲ್ಲರ್ಸ್ಗಳನ್ನು ಯೂಸ್ ಮಾಡಿಬಿಟ್ಟು ಜನ ಹಾಳು ಮಾಡ್ಕೊತ ಇದ್ದಾರೆ. ಅದು ಏನೇನು ಸೋಡಿಯಂ ಕಂಟೆಂಟ್ಗಳನ್ನು ಯೂಸ್ ಮಾಡಿಬಿಟ್ಟು ಜನ ಎಲ್ಲ ಇದಾಗಿದೆ. ಮತ್ತು ಆಯುರ್ವೇದಿಕ್ ಆಕಳ ತುಪ್ಪ ಸತಿ ಇದರಲ್ಲಿದೆ. ಯಾವುದೇ ಒಂದು ಕೆಮಿಕಲ್ ಇಪ್ಪತ್ತೊಂದು ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಸೇರಿಸ್ಬಿಟ್ಟು ಶ್ರೀಮಠದಲ್ಲೇ ಬೆಳೆದಿರ್ತಕ್ಕಂಥ ಗಿಡಮೂಲಿಕೆ ಅವು ಹೊರಗಡೆಯಿಂದ ಎಲ್ಲಿ ಖರೀದಿ ಮಾಡಿಲ್ಲ.
ಎಲ್ಲಿ
ಆ ಗಿಡಮೂಲಿಕೆಗಳನ್ನು ಬಳಸ್ಬಿಟ್ಟು ಇಲ್ಲಿ ಈ ಪೇಯ್ನ್ ಕಿಲ್ಲರ್ ಅಂತ ಮಾಡಿದ್ದೀವಿ. ಇದು ಸಹ ಮಠದಲ್ಲಿ ತುಂಬ ಮೂವಿಂಗ್ ಆಗಿದೆ.
ಅದು ರೇಟ್
ಸರ್, ಇದು ಇನ್ನೂರು ರೂಪಾಯಿ ಇದೆ.
ಹ್ಞೂ
ವೃತ ಯೂಸ್ ಮಾಡಿದೆ, ಆಕಳ ತುಪ್ಪ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಇದು ಒಂದೇ ರೇಟ್ ಇದೆ. ಅದಾದಮೇಲೆ ನೀವು ದಂತ ಮಂಜನ ನೋಡ್ಬೋದು. ಸಾಮಾನ್ಯವಾಗಿ ಈಗ ನೀವು ಕೇಳಿರ್ತೀರ, ಬಿ ಪಿ ಇದೆ, ಶುಗರ್ ಇದೆ, ಹಾರ್ಟ್ ಪೇಷಂಟು. ಇವರು ವಿಶೇಷವಾಗಿ ಏನಪ್ಪ ಅಂತಂದರೆ ಈ ಹಾರ್ಟ್ ಪೇಷಂಟ್ಗೆ ನಾಲಿಗೆ ಕೆಳಗಡೆ ಇಟ್ಕೊಳ್ಳಿಕ್ಕೆ ಒಂದು ಗುಳಿಗೆ ಕೊಡ್ತಾರೆ ಸಣ್ಣದು, ಇಮಿಡಿಯೇಟ್ ಹಾರ್ಟ್ ಅಟ್ಯಾಕ್ ಆಗಿ ನಾಲಿಗೆ ತೆಳಗಡೆ ಯಾಕಪ್ಪ ಕೊಡ್ತಾರೆ?
ಗುಳಿ ಕೊಡ್ತಾರೆ. ಹ್ಞೂ ಹ್ಞೂ
ಮೋಸ್ಟ್ ಸೆನ್ಸಿಟಿವ್ ನರ್ವ್, ಅತಿ ಸೂಕ್ಷ್ಮಾಣು ಸೂಕ್ಷ್ಮ ನರಗಳು ನಮ್ಮ ನಾಲಿಗೆ ಕೆಳಗಡೆ ಇರುತ್ತೆ. ಸೊ ಏನಾಗುತ್ತೆ, ಬೆಳಗಿನ ಜಾವ ನಾವು ಅಲ್ಲಿಗೆ ಪೇಸ್ಟ್ ಹಚ್ಕೋದ್ರಿಂದ ಒಂದು ಹೊತ್ತಿಗೆ ಬೇಕಾದಂಥ ಶುಗರ್ ಕಂಟೆಂಟ್ ನಮ್ಮ ದೇಹಕ್ಕೆ ಸೇರ್ತಾ ಇದೆ. ಶುಗರ್ ಪೇಷಂಟು ಪೇಸ್ಟೇ ಯೂಸ್ ಮಾಡಬಾರ್ದು. ಅನಿವಾರ್ಯವಾಗಿ ನಾವು ಇಡ್ಲಿ ಪುಡಿಯಿಂದ ಹಲ್ಲು ಉಪ್ಪಿಯಿಂದ ತಿಕ್ತಾ ಇದ್ವಿ. ಬ್ರಿಟಿಷರು ನಮಗೆ ಇದು ತಂದುಬಿಟ್ಟು ಮೂಲ ಮಾಡಿ ಶುಗರ್ ತಂದು ಕೊಟ್ಟಿದ್ದೆ ಅವರು. ಪೇಸ್ಟನ್ನು ಯೂಸ್ ಮಾಡೋದು ಕಡಿಮೆ ಮಾಡಿಟ್ಟು ನೀವು ಇದೇ ಮಠದ್ದೇ ಯೂಸ್ ಮಾಡೋದು ಅಲ್ಲೇ ಆಗಲಿ, ಇಡ್ಲಿ ಪುಡಿ ಉಪ್ಪನ್ನು ಯೂಸ್ ಮಾಡೋದ್ರಿಂದ ಒಳ್ಳೆಯದು. ಅದರಲ್ಲಿ ಸಹ ಇದು ಆಕಳದ ಗೋಮಯದಿಂದ ಮಾಡಿರ್ತಕ್ಕಂಥ ಒಂದು ಡೆಂಟಲ್ ಪೌಡರ್. ಇದು ಸಾಮಾನ್ಯವಾಗಿ ಬ್ರಷಿಗೆ ಹತ್ತುತ್ತೆ, ಈಗ ಹಾಕೊಂಬಿಟ್ರೆ ಬ್ರಷಿಗೆ ಹತ್ತುತ್ತೆ. ಇದು ಯೂಸ್ ಮಾಡೋದ್ರಿಂದ ಸುಮಾರು ಹಲ್ಲು ಉಳುಕಾಗಿರ್ಬೋದು, ಹಲ್ಲು ಈಗ ವಿಮಲ್ ಗುಟ್ಕ ತಿಂದು ಕಲಿ ಆಗಿರ್ಬೋದು, ಅಥವಾ ಈಗ ನೀವು ಬಾಯಿ ಫ್ರೆಶ್ನೆಸ್ ಇರ್ಬೋದು, ಬಾಯಲ್ಲಿ ವಾಸನೆ ಇರ್ಬೋದು, ಈ ರೀತಿಯನ್ನು. ಆಮೇಲೆ ಪೂರ್ತಿ ಓವರಾಲ್ ಹೆಲ್ತ್, ಎಲ್ಲಾದರೂ ಗುಳ್ಳೆ ಪೊಳ್ಳೆ ಹೀಟ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಆ ಹೀಟ್ ಸತಿಗೆ ಇದು ರೆಡ್ಯೂಸ್ ಮಾಡ್ತಕ್ಕಂಥ ಕೆಲಸ ಇದು ಮಾಡ್ತಾ ಇದೆ.
ಅಂದ್ರೆ ಬಾಯಲ್ಲಿ ಒಸಡಲ್ಲಿ ಅಂತೂ
ಏನೇ ಇರಲಿ, ಹಲ್ಲು ನೋವು ಇರ್ಬೋದು, ಈ ಕಡೆ ಒಂದು ಚುಟಿಗೆ ತಗೊಂಬಿಟ್ಟು ಹಲ್ಲಿದ್ದಲ್ಲಿ ಹಲ್ಲು ನೋವು ಇದ್ದಲ್ಲಿ ಇಟ್ಕೊಂಬಿಟ್ರೆ ಅದು ಸಹ ಕಡಿಮೆ ಆಗ್ತಕ್ಕಂಥ ಕೆಲಸ ಈ ಒಂದು ಆಗ್ತಾ ಇದೆ ಅಂತ ಹೇಳ್ತೀನಿ ಸರ್.
ಅದು ರೇಟ್ ರೀ
ಇದು ಒಂದು ನೂರು ರೂಪಾಯಿನೇ ಸರ್, ಎಲ್ಲ ಫೀ ನೂರು ರೂಪಾಯಿನೇ ಸರ್.
ಹ್ಞೂ ಎಷ್ಟು ಎಷ್ಟು ಎಮ್ ಎಲ್ ರೀ?
ಇದು ಎಷ್ಟು ಎಮ್ ಎಲ್? ಇದು ನೂರು ಗ್ರಾಮ್ ಇರುತ್ತೆ.
ನೂರು ಗ್ರಾಮ್.